ಬ್ಯಾಟರಾಯನಪುರದಲ್ಲಿ ದಸರಾ ಉತ್ಸವಕ್ಕೆ ಅದ್ದೂರಿ ತಯಾರಿ ನಡೀತಿರುವಂಥದ್ದು. ನಾನೀಗ ಸದ್ಯ ಈ ಒಂದು ಎನ್ ಟಿ ಐ ಆಟದ ಮೈದಾನದಲ್ಲಿದ್ದೀನಿ. ಯಾವ ರೀತಿಯಾಗಿ ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಮಾತನಾಡಿಸ್ತಾ ಹೋಗ್ತಿದ್ದೀನಿ. ಸರಿಗ ಕಾರ್ಯಕ್ರಮ ಪ್ರಾರಂಭವಾಗ್ಲಿಕ್ಕೆ ಇನ್ನು ಕ್ಷಣಗಣನೆ ಪ್ರಾರಂಭವಾಗಿರುವಂಥದ್ದು. ಈಗಾಗಲೇ ಜರ್ಮನ್ ಮಾದರಿಯ ಟೆಂಟ್ಗಳು, ನೂರಾರು ಜನ ಕಾರ್ಯಕರ್ತರು ಈಗ ಸಿದ್ಧತೆಗಳನ್ನು ನಡೆಸ್ತಾ ಇದ್ದಾರೆ. ಹೇಗಿದೆ ಸಿದ್ಧತೆ, ಕಾರ್ಯಕ್ರಮದ ಪೂರ್ವ ತಯಾರಿ ಬಗ್ಗೆ ಹೇಳೋದಾದ್ರೆ?
ಮೊದಲನೇದಾಗಿ ನಾಡಿನ ಜನತೆಗೆ ಆಯುಧ ಪೂಜೆ, ವಿಜಯದಶಮಿಯ ಶುಭಾಶಯಗಳನ್ನು ತಿಳಿಸ್ತಾ, ಕಳೆದ ಮೂರು ವರ್ಷದಿಂದ ನಾನು ಬ್ಯಾಟರಾಯನಪುರದ ಮತದಾರನಾಗಿ ಈ ಒಂದು ದಸರಾ ಕಾರ್ಯಕ್ರಮದಲ್ಲಿ ಕಳೆದ ಮೂರು ದಸರಾ ಕಾರ್ಯಕ್ರಮದಲ್ಲೂ ಪಾಲ್ಗೊಂಡಿದ್ದೇನೆ. ಶ್ರೀಯುತ ಎಚ್ ಸಿ ತಮ್ಮೇಶ್ ಗೌಡ್ರವರ ನೇತೃತ್ವದಲ್ಲಿ ಭಾಳ ವಿಜೃಂಭಣೆಯಿಂದ ಬ್ಯಾಟರಾಯನಪುರ ದಸರಾ ಕಾರ್ಯಕ್ರಮ ದಸರಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಬಂದಿದೆ. ಶೋಭಾಯಾತ್ರೆ ಇರ್ಬೋದು, ಇಲ್ಲಿ ನಡೀತಕ್ಕಂಥ ಯುವ ದಸರಾ ಇರ್ಬೋದು. ಹಾಗಾಗಿ ವಿಶೇಷವಾಗಿ ಈ ಸರಿಯ ಒಂದು ಬ್ಯಾಟರಾಯನಪುರ ದಸರಾ ಉತ್ಸವ ಏನಿದೆ, ವಿಭಿನ್ನವಾಗಿ ಮೂರು ದಿವಸದ ಒಂದು ಬ್ಯಾಟರಾಯನಪುರದ ದಸರಾ ಉತ್ಸವ ಮಾಡ್ತಿದ್ದಾರೆ. ಇದೇ ಅಕ್ಟೋಬರ್ ಮೂರು, ನಾಲ್ಕು, ಐದನೇ ತಾರೀಕು ಶುಕ್ರವಾರ, ಶನಿವಾರ, ಭಾನುವಾರ ನಡೀತಿರ್ತಕ್ಕಂಥ ಎನ್ ಟಿ ಐ ಆಟದ ಮೈದಾನ ವಿದ್ಯಾರಣ್ಯಪುರದಲ್ಲಿ ವಿಜೃಂಭಣೆಯ ದಸರಾ ಉತ್ಸವ ನಡೀತಾ ಇದೆ. ಶ್ರೀಯುತ ತಮ್ಮೇಶ್ ಗೌಡ್ರು ಅವರೆಲ್ಲ ಯುವ ಮುಖಂಡರುಗಳು ಇದರ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಾಳೆ ನಮ್ಮ ಬಿ ಜೆ ಪಿ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿಯವರು ಇದಕ್ಕೆ ಚಾಲನೆ ನೀಡಲಿದ್ದಾರೆ. ಶನಿವಾರ ನಾಲ್ಕನೇ ತಾರೀಕು ಸಂಜೆ ನಮ್ಮ ಜನಪ್ರಿಯ ನಾಯಕರಾದ ಶಿಕಾರಿಪುರ ಶಾಸಕರಾದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ಯುವ ದಸರಾದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗೆಯೇ ಭಾನುವಾರ ಶೋಭಾ ಕರಂದ್ಲಾಜೆ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಈ ರೀತಿಯ ಒಂದು ಮೂರು ದಿವಸದ ಈ ಕಾರ್ಯಕ್ರಮದಲ್ಲಿ ಯುವ ದಸರಾ, ಹಾಗೆಯೇ ಗ್ರಾಮ ದೇವತೆಗಳ ಉತ್ಸವ ಇರ್ಬೋದು, ಹೀಗೇನೆ ಶೋಭಾಯಾತ್ರೆ ಎಲ್ಲ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ತಯಾರಿಯಾಗಿ ನಡೀತಾ ಇದೆ. ಈ ವರ್ಷ ವಿಭಿನ್ನವಾಗಿ ಒಂದು ಯುವ ದಸರಾ ಮಾಡ್ತಾ ಇರೋದ್ರಿಂದ ಬ್ಯಾಟರಾಯನಪುರದ ತುಂಬ ಜನರಿಗೆ ಒಂದು ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಬಹುಶಃ ಒಂದು ಕಾರ್ಯಕ್ರಮ ಸಂಘಟನೆ ಮಾಡೋದು ಸಣ್ಣ ಕೆಲಸ ಅಲ್ಲ. ಆ ಥರದ ಒಂದು ದೊಡ್ಡ ಛಲವನ್ನು ಇವತ್ತು ನಮ್ಮ ತಮ್ಮೇಶ್ ಗೌಡರು ತೆಗೆದುಕೊಂಡು ಈ ಬ್ಯಾಟರಾಯನಪುರದಲ್ಲಿ ಮಾಡ್ತಾ ಇರೋದ್ರಿಂದ ಮುಂದಿನ ದಿವಸಗಳಲ್ಲಿ ಜನರ ಆಶೀರ್ವಾದ, ನಾಡ ದೇವತೆ ತಾಯಿ ಆಶೀರ್ವಾದ ಅವ್ರ ಮೇಲೆ ಕರುಣಿಸಲಿ ಅಂತ ಹೇಳ್ತಾ ಈ ಬ್ಯಾಟರಾಯನಪುರದ ಎಲ್ಲ ಜನರಿಗೆ ಶಾಂತಿ ನೆಮ್ಮದಿ ಕರುಣಿಸ್ಲಿ ಅಂತೇಳಿ ಅವರು ಇದೊಂದು ಅದ್ಧೂರಿ ಕಾರ್ಯಕ್ರಮನ ಈ ಎಂಟೆ ಆಟದ ಮೈದಾನದಲ್ಲಿ ದಸರಾ ಮೂಲಕ ಗ್ರಾಮ ದೇವತೆಗಳನ್ನು ಕರೆಸಿ ಜನರ ಒಂದು ಸಂತೋಷದಲ್ಲಿ ಪಾಲ್ಗೊಳ್ಳೋ ರೀತಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೈ ಜೋಡಿಸಿ ಭಗವಂತರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಎಸ್, ಧನ್ಯವಾದಗಳು. ಇದಿಷ್ಟು ಕಾರ್ಯಕ್ರಮದ ಬಗ್ಗೆ, ದಸರಾ ಉತ್ಸವ ಕಾರ್ಯಕ್ರಮದ ತಯಾರಿಯ ಬಗ್ಗೆ ಆ ಮಾತುಗಳಾಗಿತ್ತು. ಆ ಕಾರ್ಯಕ್ರಮಕ್ಕೆ ಇನ್ನ ಕೆಲವೇ ದಿನಗಳು ಅಥವಾ ಕ್ಷಣಗಣನೆ ಪ್ರಾರಂಭವಾಗಿರುವಂಥದ್ದು. ಹಾಗಾಗಿ ಇದೇ ಅಕ್ಟೋಬರ್ ಮೂರು, ನಾಲ್ಕು, ಐದು ಈ ಮೂರು ದಿನಗಳು ಅದ್ದೂರಿಯಾಗಿ ದಸರಾ ಉತ್ಸವ ಬ್ಯಾಟರಾಯನಪುರದ ಎನ್ ಟಿ ಐ ಆಟದ ಮೈದಾನದಲ್ಲಿ ನಡೆಯುವಂಥದ್ದು. ಹಾಗಾಗಿ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಿ ಅನ್ನುವಂತಹ ಮನವಿಯನ್ನು ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ, ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.